ಇವತ್ತಿನ ವಿಡಿಯೋದಲ್ಲಿ ನಾನು ಕಲ್ಲು ಸಕ್ಕರೆಯಿಂದ ನಮಗೆ ಆರೋಗ್ಯಕ್ಕೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ, ನಾವು ಯಾವ್ಯಾವ ರೀತಿಯಲ್ಲಿ ಯೂಸ್ ಮಾಡಬಹುದು ಇದನ್ನು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಬಾಯಿಯಿಂದ ದುರ್ವಾಸನೆ ಬರೋದು ಸಮಸ್ಯೆ ಇರುತ್ತಲ್ವ, ಯಾವಾಗಲೂ ಕೂಡ ಇದರಿಂದ ತುಂಬ ಮುಜುಗರ ಎಲ್ಲ ಆಗುತ್ತೆ. ಸೊ ಅಂಥವರಿಗೆ ಕಲ್ಸಕ್ಕರೆ ತುಂಬಾ ಒಳ್ಳೆಯದು. ಊಟ ಆದಮೇಲೆ ಅಥವಾ ಯಾವಾಗಲಾದರೂ ಕೂಡ ಒಂದು ಸಣ್ಣ ಪೀಸ್ ಕಲ್ಸಕ್ಕರೆಯನ್ನು ಬಾಯಲ್ಲಿ ಹಾಕ್ಕೊಂಡು ನಾವು ಅದನ್ನು ರಸವನ್ನು ನುಂಗಬಹುದು. ಇದರಿಂದಾಗಿ ಬಾಯಿಯ ದುರ್ವಾಸನೆ ದೂರ ಆಗುತ್ತೆ. ಹಾಗೆಯೇ ಕೆಮ್ಮು ಗಂಟಲು ನೋವು ಇರೋರಿಗೆ ಕೂಡ ತುಂಬಾ ಒಳ್ಳೆಯದು ಈ ಕಲ್ಸಕ್ಕರೆ. ಕೆಂಪು ಕಲ್ಸಕ್ಕರೆ ಕೂಡ ಯೂಸ್ ಮಾಡಬಹುದು ನಾವು, ಇಲ್ಲ ಆದರೆ ಬಿಳಿ ಕಲ್ಸಕ್ಕರೆ ಸಿಗುತ್ತೆ, ಅದು ಕೂಡ ಒಳ್ಳೆಯದೇ. ಎರಡರಲ್ಲಿ ಯಾವುದನ್ನಾದ್ರೂ ಬಳಸಬಹುದು. ಕೆಮ್ಮು ಗಂಟ್ಲು ನೋವು, ಇವಾಗ ಒಣ ಕೆಮ್ಮಿರುತ್ತೆ ಕೆಲವೊಬ್ಬರಿಗೆ, ಇಲ್ಲ ಇನ್ನು ಕೆಲವೊಬ್ಬರಿಗೇನು ಕಫ ಆಗಿರುತ್ತೆ. ಸೊ ಈ ಕಫ ಕರಗಿಸೋದಕ್ಕೆ, ಕೆಮ್ಮು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಗಂಟಲು ನೋವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ಇದು ತುಂಬಾನೇ ಒಳ್ಳೆಯದು. ಸ್ವಲ್ಪ ಕಲ್ಸಕ್ಕರೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಅಂದರೆ ಕಾಳುಮೆಣಸಿನ ಪುಡಿ, ಹಾಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ನಾವು ತಿನ್ನೋದ್ರಿಂದ ಗಂಟಲು ನೋವು ಗುಣ ಆಗೋದಕ್ಕೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆಯೇ ಈ ಕಲ್ಸಕ್ಕರೆಯಿಂದ ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಕೊರತೆ ಇಲ್ಲದೆ ಇರೋ ಥರ ಮಾಡ್ಕೊಳ್ಬಹುದು ನಾವು. ಹಿಮೋಗ್ಲೋಬಿನ್ ಏನಾದರೂ ಕಡಿಮೆ ಇದ್ದರೆ ದೇಹದಲ್ಲಿ ನಾವು ಅವಾಗವಾಗ ಈ ಕಲ್ಸಕ್ಕರೆನ ಬಳಸೋದ್ರಿಂದ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ. ಇನ್ನು ಜೀರ್ಣಕ್ಕೆ ಕೂಡ ತುಂಬಾ ಒಳ್ಳೆಯದು ಈ ಕಲ್ಸಕ್ಕರೆ. ನಾವು ಊಟ ಆದಮೇಲೆ ಬರೀ ಒಂದು ಸಣ್ಣ ಪೀಸ್ ಕಲ್ಸಕ್ಕರೆನ ಹಾಗೆ ಅಗದು ನುಂಗಬಹುದು, ಅಥವಾ ಒಂದು ಸ್ವಲ್ಪ ಜೀರಿಗೆ ಅಥವಾ ಸೋಂಪು ಕಾಳುಗಳು ಬರುತ್ತಲ್ಲ, ಅದರ ಜೊತೆಯಲ್ಲಾದರೂ ನಾವು ಕಲ್ಸಕ್ಕರೆನ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ತಿನ್ನಬಹುದು. ಇದರಿಂದ ಕೂಡ ಜೀರ್ಣ ಚೆನ್ನಾಗಾಗಿ ಆಗುತ್ತೆ. ಇನ್ನು ಇದು ಒಂಥರ ನಮ್ಮ ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ನಾವು ದಿನದಲ್ಲಿ ಆವಾಗ ಆವಾಗ ಒಂದೆರಡು ಸಾರಿನೋ ಮೂರು ಸಾರಿನೋ ಸಣ್ಣ ಪೀಸ್ ಕಲ್ಸಕ್ಕರೆಯನ್ನು ಬಾಯಲ್ಲಿ ಇಟ್ಕೊಳ್ಬಹುದು. ಇದರಿಂದಾಗಿ ನಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತೆ. ಹಾಗೆಯೇ ಮೆದುಳಿಗೆ ತುಂಬಾನೇ ಒಳ್ಳೆಯದಿದು. ಮೆದುಳಿನ ಆರೋಗ್ಯಕ್ಕೆ, ನೆನಪಿನ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ನಾವು ಒಂದು ಸ್ವಲ್ಪ ಬೆಚ್ಚಗಿನ ಹಾಲಿನ ಜೊತೆ ಕಲ್ಸಕ್ಕರೆನ ಹಾಕ್ಕೊಂಡು ಕುಡಿಬಹುದು. ಇದರಿಂದಾಗಿ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೇನೆ ಹಾಲಿನ ಜೊತೆಯಲ್ಲಿ ಕಲ್ಸಕ್ಕರೆ ಹಾಕಿ ಕುಡಿಯೋದ್ರಿಂದ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ನಿದ್ರಾಹೀನತೆ ಸಮಸ್ಯೆ ಇರೋರಿಗೂ ತುಂಬಾನೇ ಒಳ್ಳೆಯದಿದು. ಇನ್ನು ಬಾಣಂತಿಯರಿಗೆ ಕೂಡ ತುಂಬಾನೇ ಒಳ್ಳೆಯದು ಈ ಕಲ್ಸಕ್ಕರೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗೇನೆ ಎದೆ ಹಾಲು ಹೆಚ್ಚಿಸ್ಕೊಳ್ಳೋಕೆ ಕೂಡ ಈ ಕಲ್ಸಕ್ಕರೆ ಹೆಲ್ಪ್ ಆಗುತ್ತೆ. ಇನ್ನು ನಮ್ಮ ಕಣ್ಣಿನ ದೃಷ್ಟಿ ಏನಾದರೂ ಸಮಸ್ಯೆ ಇದ್ದರೆ ಅಂಥವರಿಗೆ ಕೂಡ ಒಳ್ಳೆಯದು. ಕಣ್ಣಿನ ದೃಷ್ಟಿ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ ನಾವು ಕಲ್ಸಕ್ಕರೆನ ಆವಾಗವಾಗ ಬಳಸ್ತಾ ಇರೋದು. ನೋಡಿದ್ರಲ್ಲ, ನಾವು ನಾರ್ಮಲ್ ಆಗಿ ಯೂಸ್ ಮಾಡುವಂತಹ ಕಲ್ಸಕ್ಕರೆಯಲ್ಲಿ ಎಷ್ಟೊಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಲಾಭಗಳು ಇದೆ ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.